ಹಲೋ ಸ್ನೇಹಿತರೆ, ಹೇಗಿದ್ದೀರಾ? ನಾನು ನಿಮ್ಮ ವೆಂಕಟೇಶ್ ಮಾತಾಡ್ತಿರೋದು. Welcome to Rich Risha ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ voter ID ಇದ್ರ ಬಗ್ಗೆ ಫುಲ್ ಡೀಟೇಲ್ ಆಗಿ ತಿಳಿಸ್ಕೊಡ್ತಾ ಹೋಗ್ತೇನೆ. ಅದೇ ರೀತಿ ಎಲೆಕ್ಷನ್ ಬೇರೆ ಹತ್ರ ಬರ್ತಿದೆ. ಎಷ್ಟೋ ಜನ ವೋಟ್ ಹಾಕದೇನೆ ಎಲೆಕ್ಷನ್ ಅಂದ್ರೆ ವೋಟರ್ ಐಡಿನ ಒಂದು ಕ್ಯಾನ್ಸಲ್ ಅನ್ನ ಮಾಡಿಸ್ಕೊಂಡಿರ್ತಾರೆ. ಅದೇ ರೀತಿ ಇನ್ನೂ 18 ವರ್ಷ ಆಗದೇನೆ ವೋಟರ್ ಐಡಿಯನ್ನು ಮಾಡಿಸ್ಕೊಳ್ಬೋದು. ಅದನ್ನು ಯಾವ ರೀತಿ ಮಾಡಿಸ್ಕೊಳ್ಬೋದು, ಅದೇ ರೀತಿ ಇದಕ್ಕೆ ದಾಖಲಾತಿಗಳು ಏನೇನು ಬೇಕು, ಎಲ್ಲಿ ಮಾಡಿಸ್ಕೊಳ್ಬೇಕು, ಅಪ್ರೂವಲ್ ಎಲ್ಲಿ ಮಾಡ್ಕೊಡ್ತಾರೆ, ಅಪ್ಲಿಕೇಶನ್ ಹಾಕಿ ಅಕ್ಲಾಟ್ಮೆಂಟ್ನ ಎಲ್ಲಿ ನೀವು ಸಬ್ಮಿಟ್ ಮಾಡಬೇಕಾಗುತ್ತೆ, ತಿದ್ದುಪಡಿ ಯಾವ ರೀತಿ ಮಾಡಿಸ್ಕೊಳ್ಳೋದು, ನಿಮ್ಮ ಗಂಡನ ಹೆಸರು ಯಾವ ರೀತಿ ಹಾಕಿಸ್ಕೊಳ್ಳೋದು, ಅದೇ ರೀತಿ ನಿಮ್ಮ ಗಂಡನ ಅಡ್ರೆಸ್ ಯಾವ ರೀತಿ ಹಾಕಿಸ್ಕೊಳ್ಬೇಕು, ಇದ್ರ ಬಗ್ಗೆ ಕಂಪ್ಲೀಟ್ ಆದಂಥ ಒಂದು ಮಾಹಿತಿಯನ್ನು ತಿಳಿಸ್ಕೊಡ್ತಾ ಹೋಗ್ತಾನೆ. ದಯವಿಟ್ಟು ಈ ವಿಡಿಯೋವನ್ನು ಕೊನೆ ತನಕ ನೋಡಿ, ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತದೆ, ತುಂಬಾ ಯೂಸ್ಫುಲ್ ಆಗಿರುವಂಥ ಒಂದು ಕಂಟೆಂಟ್ ಅಂತ ಹೇಳ್ಬೋದು. ದಯವಿಟ್ಟು ಈ ವಿಡಿಯೋನ ಯಾರು ಸಹ ಸ್ಕಿಪ್ ಮಾಡಬೇಡಿ, ಅರ್ಥ ಆಯ್ತಾ? ಬನ್ನಿ ಸ್ನೇಹಿತರೆ, ಈ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, ಮೊದಲನೇದಾಗಿ ಹೊಸದಾಗಿ voter ID ಮಾಡಿಸ್ಕೊಳ್ಳೋದಕ್ಕೆ ಏನೇನು ದಾಖಲಾತಿಗಳು ಬೇಕು? ಮೇಯ್ನ್ ಆಗಿ ನೀವೇನಾದರೂ ಹೊಸದಾಗಿ ಅರ್ಜಿ ಹಾಕಿಸ್ಕೊಳ್ಬೇಕು, ನಿಮ್ಗೀಗ ಜಸ್ಟ್ ಒಂದು 18 ತುಂಬೋದಕ್ಕೆ ಇನ್ನೊಂದು ಕೆಲವೇ ದಿನಗಳಿದೆ ಅಂದರೆ ನೀವೇನು ಮಾಡ್ಬೋದು ಅಂದ್ರೆ ವೋಟರ್ ಐಡಿಗೆ ಅಪ್ಲೈಯನ್ನು ಮಾಡಬಹುದು, ಅರ್ಥ ಆಯ್ತಾ? ಒಂದು 2-3 ತಿಂಗಳು ಹೆಚ್ಚು ಕಡಿಮೆ ಇದ್ರೂ ಸಹ ನೀವು ವೋಟರ್ ಐಡಿಗೆ ಎಲಿಜಿಬಲ್ ಇರ್ತೀರ, ಅರ್ಥ ಆಯ್ತಾ? ಒಂದು ತಿಂಗಳು ಎಲೆಕ್ಷನ್ ಎಷ್ಟು ದಿನ ಇದೆಯೋ ಅಲ್ಲಿ ಗಂಟ ನಿಮ್ಗೆ ಏನಾದ್ರು 18 ವರ್ಷ ಆದರೆ ಇಮಿಡಿಯೇಟ್ಲಿ ಈಗಲೇ ಒಂದು ವೋಟರ್ ಐಡಿಗೆ ಅಪ್ಲೈಯನ್ನು ಮಾಡ್ಕೊಳ್ಬೋದು, ಅರ್ಥ ಆಯ್ತಾ? ಎಲೆಕ್ಷನ್ ಅಷ್ಟರಲ್ಲಿ ನೀವು 18 ವರ್ಷ ಈಗ ಎಲೆಕ್ಷನ್ ಇರೋದು ಒಂದು ಏಪ್ರಿಲಲ್ಲಾದರೆ ನೀವು ಏಪ್ರಿಲಲ್ಲಿ 18 ವರ್ಷ ತುಂಬುತ್ತೆ ಅಂದ್ರೆ ನೀವು ಕೂಡಲೇ ಇವಾಗಲೇ ನೀವು ಅರ್ಜಿನ ಸಲ್ಲಿಸಿದ್ರೆ ನಿಮಗೆ voter id ಸಿಗುತ್ತೆ, ಅರ್ಥ ಆಯ್ತಾ? ಈಗಲೇ 18 ವರ್ಷ ಆಗಬೇಕು ಅಂತ ಏನಿಲ್ಲ, ಒಂದು ತಿಂಗಳು ಹೆಚ್ಚು ಕಡಿಮೆ ಇದ್ರೂ ನಡೆಯುತ್ತೆ, ಅರ್ಥ ಆಯ್ತಾ? ಅದೇ ರೀತಿ ಇದಕ್ಕೆ ದಾಖಲಾತಿಗಳು ಏನೇನು ಬೇಕು ಸೊ ಅಂದರೆ ಮೇಯ್ನ್ ಆಗಿ ನಿಮ್ಮ ಹತ್ರ ಆಧಾರ್ ಕಾರ್ಡು, ಒಂದು ಪಾಸ್ಪೋರ್ಟ್ ಸೈಜ್ ಫೋಟೋ ಇರಬೇಕಾಗುತ್ತೆ. ಅದಕ್ಕೆ ಅಟ್ಯಾಚ್ ಡಾಕ್ಯುಮೆಂಟ್ಸ್ ಏನಾದರೂ ಇರಬೇಕು ಅಂದರೆ SSLC marks card ಆದರೂ ಪರವಾಗಿಲ್ಲ, TC ಆದರೂ ಪರವಾಗಿಲ್ಲ, ರೇಷನ್ ಕಾರ್ಡ್ ಆದರೂ ಪರವಾಗಿಲ್ಲ, ಎನಿ ಡಾಕ್ಯುಮೆಂಟ್ಸ್, ಬ್ಯಾಂಕ್ ಪಾಸ್ಬುಕ್ಕು ಇಂಥವೇನಾದರೂ ಇದ್ದರೆ ಅಡ್ರೆಸ್ ಪ್ರೂಫ್ಗೋಸ್ಕರ, ನಿಮ್ಮ ಐಡೆಂಟಿ ಪ್ರೂಫ್ಗೋಸ್ಕರ ಎಕ್ಸ್ಟ್ರಾ ಡಾಕ್ಯುಮೆಂಟ್ಸ್ಗಳನ್ನ ಕೊಟ್ಟರೆ ತುಂಬ ಒಳ್ಳೆಯದು, ಅರ್ಥ ಆಯ್ತಾ? ನಿಮ್ಮ ಹತ್ರ 10th marks card ಇದ್ದರೆ ಅದನ್ನು ಸಹ ಕೊಡ್ರಿ, TC ಇದ್ದರೆ ಅದನ್ನು ಸಹ ಒಂದು ಸೆಟ್ ಕೊಟ್ಟರೆ ತುಂಬ ಉತ್ತಮ ಅಂತಲೇ ಹೇಳ್ಬೋದು. ಅದೇ ರೀತಿ ಇದನ್ನು ತಗೊಂಡೋಗಿ ನೀವು ಸೈಬರ್ನಲ್ಲಿ ಅಪ್ಲಿಕೇಶನನ್ನು ಹಾಕಿಸ್ಕೊಳ್ಬೇಕಾಗುತ್ತೆ, ಅರ್ಥ ಆಯ್ತಾ? ಅಪ್ಲಿಕೇಶನ್ ಹಾಕ್ಸಿದ ತಕ್ಷಣ ಅವರೊಂದು ಅಕ್ಲಾಟ್ಮೆಂಟನ್ನು ಕೊಡ್ತಾರೆ. ಅಲ್ಲಿ ನಿಮಗೆ ಫೋನ್ ನಂಬರು, Gmail ID, ನಿಮ್ಮದು ಇನ್ನಿತರ ದಾಖಲಾತಿಗಳನ್ನು ಅಪ್ಲೋಡ್ ಮಾಡ್ತಾರೆ. ಅಪ್ಲಿಕೇಶನ್ ಹಾಕ್ಕೊಟ್ಟು ನಿಮಗೆ ಒಂದು ಸ್ಕ್ಯಾನ್ ರೂಪದಲ್ಲಿ ಒಂದು ಅಕ್ಲಾಟ್ಮೆಂಟನ್ನು ಕೊಡ್ತಾರೆ, ಅರ್ಥ ಆಯ್ತಾ? ಅಕ್ಲಾಟ್ಮೆಂಟ್ನ ತೊಗೊಂಡೋಗಿ ನೀವು ಅದ್ರ ಜೊತೆಗೆ ಆಧಾರ್ ಕಾರ್ಡ್ ಜೆರಾಕ್ಸು ಅಥವಾ 10th marks card xerox, ಅದೇ ರೀತಿ ನೆಕ್ಸ್ಟು ಒಂದು ರೇಷನ್ ಕಾರ್ಡ್ ಜೆರಾಕ್ಸ್ ಆಗಿರ್ಬೋದು, TC xerox ಆಗಿರ್ಬೋದು, ಇಷ್ಟನ್ನು ಒಂದು ಅಟ್ಯಾಚ್ ಮಾಡಿ ನಿಮ್ಮ ಹತ್ರದಲ್ಲಿರುವಂಥ ಒಂದು BLO office ಅಂದರೆ ಅಂಗನವಾಡಿಗೆ ನೀವು ಕೊಡಬೇಕಾಗುತ್ತೆ, ಅರ್ಥ ಆಯ್ತಾ? ಅಂಗನವಾಡಿಗೆ ಕೊಟ್ಟು ಆದಮೇಲೆ ನಿಮ್ಗೆ ಏನು ಮಾಡ್ತಾರೆ ಅಂದರೆ ಮೇಯ್ನಾಗಿ ಅಲ್ಲಿಂದ ಅಪ್ರೂವಲನ್ನು ಮಾಡ್ತಾರೆ. ಇಮ್ಮಿಡಿಯೇಟ್ಲಿ ನಿಮ್ಗೆ ಏನು ಮಾಡ್ತಾರೆ ಅಂದರೆ ಒಂದು voter ID immediately ಒಂದು 15ರಿಂದ ಒಂದು 20 ದಿನದೊಳಗಡೆ ನಿಮ್ಮ ಮನೆ ಬಾಗ್ಲಿಗೆ ಬರುತ್ತೆ ಅಂತಲೇ ಹೇಳ್ಬೋದು, ಅರ್ಥ ಆಯ್ತಾ? ಇಷ್ಟು ಹೊಸ ರೇಷನ್ ಕಾರ್ಡ್ ಪ್ರೊಸೆಸಿಂಗ್ ಇರ್ತದೆ, ಅರ್ಥ ಆಯ್ತಾ? ಇಷ್ಟು ಒಂದು ಪ್ರೊಸೆಸ್ ಇದ್ದೇ ಇರ್ತದೆ, ನೀವು ಇದನ್ನು ಫಾಲೋ ಮಾಡಲೇಬೇಕು, ಅರ್ಥ ಆಯ್ತಾ? ಅದೇ ರೀತಿ ನೆಕ್ಸ್ಟು voter ID ತಿದ್ದುಪಡಿ ಯಾವ ರೀತಿ ಮಾಡಿಸ್ಕೊಳ್ಳೋದು? ಈಗ ಮದುವೆಯಾಗಿ ಹೆಣ್ಮಕ್ಳು ಗಂಡನ ಮನೆಗೆ ಹೋಗಿರ್ತಾರೆ, ಅರ್ಥ ಆಯ್ತಾ? ಅಂಥವ್ರಿಗೆ ವೋಟರ್ ಐಡಿನ ಯಾವ ರೀತಿ ತಿದ್ದುಪಡಿ ಮಾಡಿಸ್ಕೊಳ್ಳೋದು? ಮೈನಾಗಿ ನೀವು ಸೈಬರಲ್ಲಿ ಅರ್ಜಿಯನ್ನು ಹಾಕಿಸ್ಕೊಳ್ತಿದ್ದೀರಾ ಅಂದರೆ ಮೈನಾಗಿ ವಿಧಾನಸಭಾ ಕ್ಷೇತ್ರ ಚೇಂಜ್ ಮಾಡಿಸ್ಕೊಳ್ಳಿ. ಒಟ್ಟಿಗೆ ಗಂಡನ ಹೆಸರು ಸಹ ಚೇಂಜ್ ಮಾಡಿಸ್ಕೊಳ್ಳೋದಕ್ಕಾಗೋದಿಲ್ಲ. ಆ ಥರ ಮಾಡಿಸ್ಕೊಳ್ಬೇಕು ಅಂದರೆ ನಿಮ್ಮ ಹತ್ರದಲ್ಲಿರುವಂತಹ ಒಂದು ಅಂಗನವಾಡಿಗೆ ವಿಸಿಟ್ ಮಾಡಿ ಸೈಬರಲ್ಲಿ ಅಪ್ಲಿಕೇಶನ್ ಹಾಕಿಸ್ಕೊಳ್ಳಿ, ಒಂದು ಅಕ್ನಾಲೆಜ್ಮೆಂಟ್ ತೊಗೊಳ್ಳಿ. ಆನಂತರ ತೊಗೊಂಡೋಗಿ ನೀವು ಅಂಗನವಾಡಿಗೆ ಕೊಟ್ಟು ಆಮೇಲೆ ಅಲ್ಲಿ ಗಂಡನ ಹೆಸರು ಚೇಂಜ್ ಮಾಡಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ಬೋದು, ಅಲ್ಲಿ ಮಾಡಿಕೊಡ್ತಾರೆ ಅವ್ರು, ಅರ್ಥ ಆಯ್ತಾ? ಆದರೆ ಅಪ್ಲಿಕೇಶನಲ್ಲಿ ವಿಧಾನಸಭಾ ಕ್ಷೇತ್ರವನ್ನು ಚೇಂಜ್ ಮಾಡಿಸ್ಕೊಳ್ಬೇಕಾದ್ರೆ ಜಸ್ಟ್ ಅಡ್ರೆಸ್ಸು ವಿಧಾನಸಭಾ ಕ್ಷೇತ್ರ ಮಾತ್ರ ಕೇಳುತ್ತೆ. ಬಟ್ ಅದು ಬಿಟ್ಟರೆ ನೆಕ್ಸ್ಟ್ ಸ್ಟೆಪ್ಗಳು ಫೋನ್ ನಂಬರ್ ಆಗಿರ್ಬೋದು, ಫೋಟೋ ಆಗಿರ್ಬೋದು, ಅದೇ ರೀತಿ ಜೆಂಡರ್ ಆಗಿರ್ಬೋದು, ರಿಲೇಟಿವ್ ನೇಮ್ ಆಗಿರ್ಬೋದು, ಅಥವಾ ತಂದೆ ಹೆಸರು ಅಥವಾ ಗಂಡನ ಹೆಸರು ಅಥವಾ ಅಡ್ರೆಸ್ ಆಗಿರ್ಬೋದು, ಇಷ್ಟನ್ನು ಸಹ ಒಂದು ಸಾರಿ ಮಾಡ್ಬೋದು, ಅರ್ಥ ಆಯ್ತಾ? ಎಲ್ಲನೂ ಒಟ್ಟಿಗೆ ಮಾಡೋದಕ್ಕಾಗೋದಿಲ್ಲ. ಮೊದಲು ವಿಧಾನಸಭಾ ಕ್ಷೇತ್ರನ ಚೇಂಜ್ ಮಾಡಿಸ್ಕೊಂಡು ಆದಮೇಲೆ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು ಆರಾಮಾಗಿ, ಏನೋ ಸಮಸ್ಯೆಗಳು ಆಗೋದಿಲ್ಲ. ಸ್ನೇಹಿತರೆ, ಅದೇ ರೀತಿ ತಿದ್ದುಪಡಿಗೆ ದಾಖಲಾತಿಗಳು ಏನೇನು ಬೇಕು? ನೀವು ಮದುವೆ ಮಾಡಿಕೊಂಡು ಗಂಡನ ಮನೆಗೆ ಹೋಗಿರ್ತೀರ ಅಂದರೆ ನಿಮ್ಮದು ಚೇಂಜ್ ಆಗಿರುವಂಥ ಒಂದು ಆಧಾರ್ ಕಾರ್ಡ್ ಅಡ್ರೆಸ್ ಇದ್ದರೆ ಸಾಕು. ಅಂದರೆ ಆಧಾರ್ ಕಾರ್ಡಲ್ಲಿ ಅಡ್ರೆಸ್ಸನ್ನು ಮತ್ತು ಗಂಡನ ಹೆಸರನ್ನು ಹಾಕಿಸ್ಕೊಂಡಿರ್ಬೇಕಾಗುತ್ತೆ. ಅದೇ ರೀತಿ ನಿಮಗೆ ಅದ್ರ ಜೊತೆಗೆ ಡಾಕ್ಯುಮೆಂಟ್ಸ್ಗಳು ಏನೇನಿರಬೇಕು ಅಂದರೆ ನಿಮ್ಮ ಗಂಡನ ಮನೆಗೆ ಸಂಬಂಧಪಟ್ಟೋಗೆ ರೇಷನ್ ಕಾರ್ಡ್ಗಳಾಗಿರ್ಬೋದು, ಏನಾದರೂ ಒಂದು ಎಕ್ಸ್ಟ್ರಾ ಡಾಕ್ಯುಮೆಂಟ್ಸ್ ಇದ್ದರೆ ನಿಮ್ಮದು TC ಇದ್ರೂ ಸಹ ಆಗುತ್ತೆ. ತೊಗೊಂಡು ಕೊಟ್ಟು ಇಮಿಡಿಯೇಟ್ಲಿ ತಿದ್ದುಪಡಿ ನಾವು ಮಾಡಿಸ್ಕೊಳ್ಳೋ ಏನೋ ಸಮಸ್ಯೆ ಆಗೋದಿಲ್ಲ, ಅರ್ಥ ಆಯ್ತಾ? ಇದನ್ನು ಫಾಲೋ ಮಾಡಿ, ಅರ್ಥ ಆಯ್ತಾ ಸರ್? ಅದೇ ರೀತಿ ನೆಕ್ಸ್ಟು ನೀವೇನಾದರೂ ರಿಲೇಟಿವ್ ನೇಮ್ ಆಗಿರ್ಬೋದು, ಫಾದರ್ ನೇಮ್ ಆಗಿರ್ಬೋದು, ಒಂದು ಫೋಟೋ ಆಗಿರ್ಬೋದು, ಹೆಸರಾಗಿರ್ಬೋದು, ಬಟ್ ಏನಾದರೂ ಚೇಂಜ್ ಮಾಡಿಸ್ಕೊಳ್ಬೇಕು ಅಂದರೆ ಒಟ್ಟಿಗೆ ಚೇಂಜ್ ಮಾಡಿಸ್ಕೊಳ್ಬೋದು, ಅರ್ಥ ಆಯ್ತಾ? ಇದಕ್ಕೆ ಆಧಾರ್ ಕಾರ್ಡು ಇಷ್ಟೇ ಡಾಕ್ಯುಮೆಂಟ್ಸ್ ಕೇಳೋದು, ಏನು ಕೇಳೋದಿಲ್ಲ. ಆಧಾರ್ ಕಾರ್ಡು ಒಂದಿದ್ರೆ ಸಾಕು, ಎಲ್ಲನೂ ಸಹ ಕರೆಕ್ಷನ್ಸನ್ನು ಮಾಡಿಸ್ಕೊಳ್ಬೋದು, ಯಾವುದೇ ರೀತಿ ಸಮಸ್ಯೆಗಳು ಆಗೋದಿಲ್ಲ, ಅರ್ಥ ಆಯ್ತಾ? ಇಷ್ಟನ್ನು ನೀವು ಫಾಲೋ ಮಾಡಿದ್ರೆ ನಿಮಗೆ voter ID ಖಂಡಿತವಾಗ್ಲೂ ಸಿಕ್ಕೇ ಸಿಗುತ್ತೆ. ಇದನ್ನು ನೀವು ಫಾಲೋ ಮಾಡಲೇಬೇಕು, ಅರ್ಥ ಆಯ್ತಾ? ಅದೇ ರೀತಿ ನಿಮಗೆ ನೆಕ್ಸ್ಟು ಇನ್ನೊಂದೇನಪ್ಪ ಅಂದರೆ ಡೌಟು, ಈ voter ID ಎಷ್ಟು ದಿನಕ್ಕೆ ಬರುತ್ತೆ, ಯಾವಾಗ ಸಿಗುತ್ತೆ ನಮಗೆ? ಅಪ್ಲಿಕೇಶನ್ ಹಾಕಿದ ತಕ್ಷಣ ನೆಕ್ಸ್ಟು ತಿದ್ದುಪಡಿಗೆ ಏನು ಮಾಡಬೇಕು ಅಂದರೆ ಮೈನಾಗಿ ಒಂದು ಅಪ್ಲಿಕೇಶನ್ ಫಾರಮನ್ನು ಕೊಡ್ತಾರೆ ಸೈಬರಲ್ಲಿ. ಅದನ್ನು ತೊಗೊಂಡೋಗ್ಬಿಟ್ಟು ನೀವು ಒಂದು BLO office anganwadi ಕೊಟ್ಟರೆ ಇಮಿಡಿಯೇಟ್ಲಿ ಅವರು ಅಪ್ರೂವಲನ್ನು ಮಾಡಿ ಒಂದು 10 ದಿನದ ಒಳಗಡೆ ಅಪ್ಡೇಟ್ ಆಗುವಂಥ ಒಂದು ರೀತಿಯಲ್ಲಿ ಮಾಡಿಕೊಡ್ತಾರೆ. ಈಗ ಬೇರೆ ಎಲೆಕ್ಷನ್ನು ಸಿಕ್ಕಾಪಟ್ಟೆ ವೋಟರ್ ಐಡಿಗಳು ಈಗಲೇ ಅಪ್ರೂವಲ್ ಆಗುವಂಥ ಒಂದು ಸಾಧ್ಯತೆಗಳು ಹೆಚ್ಚಾಗಿರ್ತದೆ. ನೀವೇನು ಮಾಡ್ತೀರಾ ಅಂದರೆ ಕೂಡಲೇ ಇಮಿಡಿಯೇಟ್ಲಿ ಇವತ್ತೇ ಒಂದು ವೋಟರ್ ಐಡಿಗೆ ಅಪ್ಲಿಕೇಶನನ್ನು ಹಾಕಿಸ್ಕೊಳ್ಳಿ. ಆನಂತರ ನೀವೇನು ಮಾಡ್ತೀರಾ ಅಂದರೆ ಇಮಿಡಿಯೇಟ್ಲಿ ಒಂದು ಅಕ್ನಾಲೆಜ್ಮೆಂಟನ್ನು ಕೊಡ್ತಾರೆ, ಅಂಗನವಾಡಿಯಲ್ಲಿ ಅಪ್ರೂವಲನ್ನು ಮಾಡಿಸ್ಕೊಳ್ಳಿ. ಆನಂತರ ಅದು ಡೈರೆಕ್ಟು ತಾಲೂಕು ಆಫೀಸ್ಗೆ ಹೋಗುತ್ತೆ, ಅಲ್ಲಿಂದ ವೆರಿಫಿಕೇಷನ್ ಆಗಿ ಅಪ್ರೂವಲ್ ಆಗಿ ನಿಮಗೆ voter id ನಂಬರನ್ನು ಜನ್ರೇಟ್ ಮಾಡಿಕೊಡ್ತಾರೆ. ಆನಂತರ ನಿಮಗೆ ಪ್ರಿಂಟೌಟು ನೀವು ಸೈಬರಲ್ಲಾದರೂ ತೊಗೊಳ್ಬೋದು. ಅದೇ ರೀತಿ ನೆಕ್ಸ್ಟು ನಿಮಗೆ ಪೋಸ್ಟ್ ಆಫೀಸಿಂದನೂ ಸಹ ಬರುವಂಥ ಒಂದು ಸಾಧ್ಯತೆಗಳು ಇರ್ತದೆ, ಅರ್ಥ ಆಯ್ತಾ? ಇದನ್ನು ದಯವಿಟ್ಟು ಮೈಂಡಲ್ಲಿ ಇಟ್ಕೊಳ್ಳಿ. ಇಷ್ಟನ್ನು ನೀವು ಮಾಡಿದ್ರೆ voter ID ನಿಮ್ಮ ಕೈಗೆ ಸಿಗುತ್ತೆ, ಅರ್ಥ ಆಯ್ತಾ? ಇದನ್ನು ದಯವಿಟ್ಟು ಫಾಲೋ ಮಾಡಿ, ನಿಮಗೆ voter ID ಬೇಗ ಸಿಗುತ್ತೆ, ಅರ್ಥ ಆಯ್ತಾ? ನಿಮಗೇನಾದರೂ voter ID application ಹಾಕಿಸ್ಕೊಳ್ಬೇಕು ಅಂದರೆ ದಯವಿಟ್ಟು ಕಮೆಂಟನ್ನು ಮಾಡಿ, ನಾನು ನಿಮಗೆ ಹೆಲ್ಪ್ ಮಾಡ್ತೀನಿ, ಅರ್ಥ ಆಯ್ತಾ? ಇದನ್ನು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಅದೇ ರೀತಿ ಇಷ್ಟು ಒಂದು ದಾಖಲಾತಿಗಳಿರಬೇಕಾಗುತ್ತೆ. ಇಷ್ಟು ಒಂದು voter IDಗೆ ಸಂಬಂಧಪಟ್ಟಿರುವ ಹಾಗೆ ದಾಖಲಾತಿಗಳು ಹೇಳಿದ್ದೀನಲ್ಲ, ಅಷ್ಟೊಂದು ಡಾಕ್ಯುಮೆಂಟ್ಸ್ಗಳನ್ನ ತೊಗೊಂಡು ಇಮಿಡಿಯೇಟ್ಲಿ ನಿಮ್ಮ ಸೈಬರ್ ಸೆಂಟರ್ಗೆ ವಿಸಿಟ್ ಮಾಡಿದ್ರೆ ಅವರು ನಿಮಗೆ ಅಪ್ರೂವಲ್ ಮಾಡಿಕೊಡುವ ಒಂದು ಅಪ್ಲಿಕೇಶನನ್ನು ಹಾಕ್ಕೊಡ್ತಾರೆ. ಆನಂತರ ನೀವು BLO office ಕೊಟ್ಟು, ತಾಲೂಕು ಆಫೀಸಿಗೆ ಕೊಟ್ಟು, ಆನಂತರ ನಿಮಗೆ voter ID number ಸಿಗುತ್ತೆ. ಅದರಲ್ಲಿ ನೀವು ಸೈಬರಲ್ಲಿ ಡೌನ್ಲೋಡನ್ನು ಮಾಡಿಸ್ಕೊಳ್ಬೋದು. ಅದೇ ರೀತಿ ನೆಕ್ಸ್ಟ್ ನಿಮಗೆ ಪೋಸ್ಟ್ ಆಫೀಸಲ್ಲೂ ಸಹ ಬರುವಂಥ ಒಂದು ಸಾಧ್ಯತೆಗಳಿರ್ತದೆ, ಸಮಸ್ಯೆಗಳು ಇರೋದಿಲ್ಲ. ಅರ್ಥ ಆಯ್ತಾ? ಇಷ್ಟನ್ನು ಫಾಲೋ ಮಾಡಿ, ನಿಮಗೆ voter ID ಖಂಡಿತವಾಗ್ಲೂ ಸಿಕ್ಕೇ ಸಿಗುತ್ತೆ. ಓಕೆ ಬಾಯ್, ನೆಕ್ಸ್ಟ್ ಇದೇ ರೀತಿ ಯಾವುದಾದ್ರೂ ಅಪ್ಡೇಟಿಂಗ್ ಆದಂಥ ವಿಚಾರಗಳಿದ್ರೆ ಖಂಡಿತವಾಗ್ಲೂ ತಿಳಿಸ್ಕೊಡುವಂಥ ಒಂದು ಪ್ರಯತ್ನ ಮಾಡ್ತೀನಿ. ನಮ್ಮ ಚಾನಲ್ಗೆ ಯಾರಾದರೂ ಫಸ್ಟ್ ಟೈಮ್ ವಿಸಿಟ್ ಮಾಡಿದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಓಕೆ ಬಾಯ್, ನೆಕ್ಸ್ಟ್ ಸಿಗೋಣ.